ಈ ಸಮಾಜದಲ್ಲಿ ಭ್ರಮೆ. ಏ ಲಕ್ಷ್ಮಿ, ನೀನು ಎಂ ಎಲ್ ಎ ತಂಗಿ ಆಗಿದರು, ಕೋಟ್ಯಾಧೀಶರ ಮಗಳಾಗಿದ್ರು ಸರಿ, ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು.
ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆ ಇಲ್ಲದ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನಾರ, ನೀನು ಕಟ್ಟುವ ಈ ತಾಳಿ ನೇಣ ಹಗ್ಗಕ್ಕೆ ಸಮಾನ. ಸರಿದು ಹಿಂದಕ್ಕೆ.
ನಾನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಂದ ಮದುವೆ ಮಸಣಕ್ಕೆ ಸಮಾನವೇ? ಏ ಲಕ್ಷ್ಮಿ, ಸುಮ್ಮನೆ ನಿನ್ನ ನಿನ್ನ ಕೆಟ್ಟ ನಿರ್ಧಾರವನ್ನು ಬಿಟ್ಟು ಬಾ. ಈ ಭ್ರಮೇಂದ್ರ ನಿದ್ರೆಯಲ್ಲಿ ಬೇಗ ಸದ್ದು ಮಾಡದೆ ಪ್ರೇಮದಂಗಳದಲ್ಲಿ ಚುಕ್ಕಿ ನೀನಾಗುವ.
ಏ, ದೋಷ ನಿಂತು ಮಾತಾಡೋ ದುರಾತ್ಮ. ಹೆಣ್ಣೊಂದು ಭೋಗದ ವಸ್ತು ಅಂತ ನೀನು ತಿಳ್ಕೊಂಡಿದ್ರೆ ಇವತ್ತು ನಿನ್ನ ಕೊಳನ್ನು ಕೊಯ್ಯುವ ದುರ್ಗಿ ನಾನಾಗ್ಬೇಕಾಗುತ್ತೆ. ಎಚ್ಚರದಿಂದ ಮಾತಾಡು.
ಎಚ್ಚರ! ಈ ವೀರಾದಿ ವೀರನಿಗೆ ಸುರಸುಂದರ ಆಗುವಂತ ನಿನ್ನ ಹೆಣ್ಣನ್ನು, ಸುರಸುಂದರ ಆಗುವಂತ ನಿನ್ನನ್ನು ಹೆಚ್ಚು ನಾನು ಈ ಕಟ್ಟುವ ತಾಳಿ. ಏ ಲಕ್ಷ್ಮಿ, ಸುಮ್ಮನೆ ನನ್ನ ತಲೆ ಕೆಡಿಸಲೇ, ಸುಮ್ಮನೆ ಬಾ.
ಓಹೋ, ಇದು ನಿನ್ನ ನಿರ್ಧಾರವೇನು?
ನನ್ನ ನಿರ್ಧಾರವೆಂದು ಕೇಳುತ್ತಿದ್ದೀಯ ಲಕ್ಷ್ಮಿ? ಎಂದು ನಿಮ್ಮ ಫ್ಯಾಕ್ಟ್ರಿ ಎಂ ಡಿಯಾಗಿ ನಿಂತೇನೋ ಅಂದೇ ಈ ಕಲ್ನಾಯಕನ ಮೇಲೆ ನಿನ್ನ ಮನಸ್ಸು ಬಿತ್ತು. ನಿನ್ನದನ್ನು ಕಿತ್ತೆಸೆಬೇಡ ಲಕ್ಷ್ಮಿ, ಪ್ಲೀಸ್ ಬಾ.
ಒಂದು ವೇಳೆ ಅದನ್ನು ಕಿತ್ತು ಎಸೆದ್ರೆ?
ಸತ್ಯ ಸಿರಿಮನೆಯಾಗಿ ಬಾಳಬೇಕೆಂದ ನೀನು ಇನ್ನು ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ಸಮಾಜದಲ್ಲಿ.
ಏ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದ್ರೆ ಹೆಣ್ಣು ನಾನಲ್ಲ. ಹೆಣ್ಣಿನ ಶೀಲ ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ನಾನು ಯಾರು ಗೊತ್ತಾ? ಈ ಊರ ನಾಡಗಾರರ ಮಗಳು ನಾನು. ಒಂದು ವೇಳೆ ನನ್ನನ್ನು ಮುಟ್ಟೆ ತೀರ್ತೀನಿ ಅಂತ ಬಂದ್ರೆ ಬಾರು, ಕಂಡ ಸುನಾಕಿ ಮುಂದಕ್ಕೆ.
ಏ ಸೊಕ್ಕಿನ ಹೆಣ್ಣೆ, ನನ್ನ ಗಂಡಸ್ತನಕ್ಕೆ ಸವಾಲ.
ಪ್ರಾಣಕ್ಕಿರುವ ಸೊಕ್ಕದ ಪಾದ ಪ್ರೇಮದಂತೆಗಾಗಿ ಗಂಟದ ಸೊಂಟ ಸೊಂಟದ ಗಂಟನ್ನು ಬಿಸಿ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಈ ವೀರ ಪುರುಷನಿಗೆ ಸವಾಲ್ ಎಂದರೆ ಪಂಚಪ್ರಾಣ. ನನಗೆ ಸವಾಲು ಅಂದರೆ ಲೇಹನೆ, ನಿನಗೆ ಗರ್ಭ ಧರಿಸುವ ಪುರುಷ ನಾನು. ಸುಮ್ಮನೆ ವಿಮಕಳಾಗದೆ ಒಪ್ಪಿ ಬಿಡು.
ಕಾಪಾಡಿ, ಯಾರಾದ್ರೂ ಕಾಪಾಡಿ, ಕಾಪಾಡಿ.
ಕೈ ಬಿಡಲೇ ನಿರಪರಾಧಿ ಹೆಣ್ಣನ್ನು.
ಈ ನನ್ನ ಸವಾಲಲ್ಲಿ ಆವಾಜ್ ಹಾಕಲು ಬಂದಿರೋ ನೀನ್ಯಾವಲೇ ಬಚ್ಚ?
ಭಾರತ ಆರನಾರಿಯರ ಗರ್ಜತನಕ್ಕೆ ಧಕ್ಕೆ ಮಾಡೋರ ಕಂಡು ಕೀಳುವ ಈ ಬೀರ ಸಂಗೊಳ್ಳಿ ರಾಯಣ್ಣಂಶ ಶೂರನನು.
ಲೇ ಬೀರ್ಯಾ, ಸತ್ತು ಸತ್ತು ಹೋದವರ ಹೆಸರನ್ನು ಚಿರಿಂಚಿಕೊಳ್ಳೋಣ ನಿನ್ನ ಹಿರಿಮೆಯನ್ನು. ಈ ಕಳ್ಳಾಯಕನು ಈ ಊರಿನಲ್ಲಿ ಯಾವ ಮುಟ್ಟಿಲ್ಲ, ಮುಟ್ಟೇನೂ ಇಲ್ಲ. ಬಿಟ್ಟು ಹೋಗೋ ಇವಳನ್ನು.
ನಿನ್ನಂತ ಕಚಡ ರವಡಿಗೆ ಹೆದರಿ ಇವಳನ್ನು ನಿನ್ನ ಕೈಗೆ ಸಿಲುಕಿಸಲು ನಾನೇನು ಹೇಳಿ ಅಲ್ಲ. ಹೆಣ್ಣೆಂದರೆ ಬಾಜಾರದಲ್ಲಿ ಸಿಗುವ ಹಣ್ಣು ಅಲ್ಲ. ಈ ಹಣ್ಣು ನಮ್ಮ ಕರ್ನಾಟಕದ ಬಾವುಟ, ಅಲ್ಲಿ ಕೇಸರಿ ಚಿಹ್ನೆ, ಅರಿಶಿನ ಕುಂಕುಮ ಅಂದ್ರೆ ಮಳೆ, ಇದು ಘನತೆಯರ ಸಂಕೇತ. ಅಂತದ್ರಲ್ಲಿ ನೀವು ನಿಜವಾದ ಹಣ್ಣನ್ನು ಮುಟ್ಟಿದ್ಯಾ ಮಗಳೇ? ನಿನ್ನನ್ನು ಈ ಬೀರನ ಕೊಡಲಿಂದ ಕಡಿದು ಹಾಕಿ ಬಿಡ್ತೇನೆ ಬಾರ್ಲೇ ಮಗಳೇ ಗಂಡಸರಿಗೆ.
ಲೇ ಬೀರ್ಯಾ, ನನ್ನ ಮೈ ಮುಟ್ಟಿದ್ಯಾ ಮಗನ? ಅಲ್ಲೋಲ ಕಲ್ಲೋಲ. ಲೇ ಬೀರ್ಯಾ, ನಾ ಮುಟ್ಟಿದರೆ ಸುಟ್ಟು ಹೋಗುದು ನಿನ್ನ ದೇಹ. ಸೊಮ್ಮನೆ ಕೆರೆಸಿರ ಈ ಗದ್ದ ಸರ್ಪ ಸರ್ಪವನ್ನು.
ಮಗಳೇ, ನೀನು ಸೇನಿಟ್ಟ ಸರ್ಪಾಗಿ ಬಂದರೆ ಅದನ್ನು ಮೇಲಕ್ಕೆ ಎತ್ತಿ ಹೋಗುವ ಗರುಡ ನಾನಿದ್ದೇನೆ. ಹೆಚ್ಚಾಗಿ ಚೀರಿದರೆ ಮಗಳೇ, ಸಿಕ್ಕಂತ ಕುರಿ ಹಾಲು ಕುಡಿದು ನಿನ್ನ ಎದೆಗೆ ಗೊತ್ತು ಮಗನೇ.
ಟಗರು ಲೇ ಬೀರ್ಯಾ, ಕುರಿ ಹಾಲು ಕುಡಿದವರೆಲ್ಲ ಟಗಲಾಕ ಅಣಸೋಕೆ ಸಾಧ್ಯವಿಲ್ಲ ಮಗನ. ಇದೊಂದು ಸಮಯ ಹೋಗ್ಲಿ, ಈ ಹುಲಿಯನ್ನು ಕೆಣಕಿದ ಅಂದ್ಮೇಲೆ ನಿನ್ನ ಟಗರು ಹೇಗೆ ನನ್ನ ಕಾಲು ಕೆಳಗೆ ಬೀಳುತ್ತೆ ಅಂತ ನೋಡ್ತೀನಿ ಮಗನ. ಹುಷಾರ್ಲೇ ಮಗನ, ಹುಷಾರ್. ನನ್ನ ಪ್ರೇಮ ದಂಟಿಯೆಲ್ಲ ಕೆಡಿಸಿಬಿಟ್ಟೆ ಮಗನ, ಕೆಡಿಸಿಬಿಟ್ಟೆ. ಬರ್ತೀನಿ ಮಗನ. ಈ ಕ ಈ ಕಳ್ನಾಯಕ ಮುಂದೊಂದು ಸ್ಟೇಜ್ ಅಲ್ಲಿ ಇವಳನ್ನು ಹೊತ್ಕೊಂಡು ಹೋಗ್ಲಿ ಅಂದ್ರೆ ಹರೋಹರ ಮನೋಹರನೇ ಅಲ್ಲ. ಬರ್ತೀನಿ ಬೀರ್ಯಾ, ಇನ್ನೊಂದು ಸಲ ಬಂದಾಗ ನನ್ನ ಎದುರು ಇದ್ದರೆ ಸತ್ತು ಹೋಗ್ತೇನೆ, ನೆನಪಿಟ್ಟುಕೊಂಡು ಹೋಗ. ಬರ್ತೀನಿ ಮಗನ, ಬರ್ತೀನಿ. Good bye.
ಹೋಗ್ಲೇ ಮಗನೇ ಹೋಗು, ನಿನ್ನಂತ ಕಚಡ ರೋಡಿಗೆ ಹೆದರೋನಲ್ಲ ಮಗನೇ. ಹಾ ಅಮ್ಮ, ಯಾರು ನೀನು ಈ ದಟ್ಟದ ಕಾಡಿನಲ್ಲಿ ಒಬ್ಬಳೇ ಬಂದಿರ?
ನಾನು ಇವ್ರ ಎಂ ಎಲ್ ಎ ವೀರನಗೌಡರ ತಂಗಿ. ನೋಡಿ, ಈ ಕುಟ್ಟಿನಿಂದ ಪಾರ್ ಮಾಡಿದ ನಿಮ್ಗೆ ಶರಣು ಶರಣಾರ್ಥಿ.
ಹೋ, ಪಂಜರದೊಟ್ಟ ಪಂಜರದೊಳಗಿಟ್ಟ ಸಾಕಿದ ನಿನಗೆ ಇದೇ ಪರಿಸ್ಥಿತಿ ಇರಲಿ ಅಮ್ಮ.
ನಿಂತ್ಕೊಳ್ತೀರಾ? ಈ ನಿಮ್ಮ ಶೂರ ಧೀರತನಕ್ಕೆ ನಾನ್ ಮನಸ್ಸೋತಿದ್ದೀನಿ. ಅಷ್ಟೇ ಅಲ್ಲ, ನೀವು ನನ್ನ ಕೈ ಹಿಡಿಯೋ ಗಂಡನಾಗಬೇಕೆಂದು ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುವೆ.
ಛೇ ಛೇ, ಎಂತ ನಿರ್ಧಾರಮ್ಮ ನಿನ್ನದು. ಆ ನಿನ್ನ ಅಣ್ಣ ಮೊದಲೇ ನನ್ನ ವೈರಿ. ನೀನು ಬಾಳ ಬಾಳ ಸಾಲಿ ಕಲ್ತಾಕಿ, ನಾನು ಸಾಲಿ ಕಲಿಯತ್ತ ಹೆಬ್ಬಟ್ಟ ನಂದು.
ನಿನಗೂ ನನಗೂ ಎಲ್ಲಿಯ ಸಂಬಂಧಮ್ಮ? ಈಗ ತೆಗೆದುಕೋ ನಿನ್ನ ಮಾತು.
ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನ್ ಕಲ್ತದ್ದು ಶ್ರೀಮಂತನ ತಂಗಿ ಆದ್ರೇನು, ಪ್ರೀತಿಗಿಂತ ಯಾವ ವಸ್ತು ಇಲ್ಲ. ಮೇಲಾಗಿ ನಿಮ್ಮ ಕುರಿಮರಿಗಳನ್ನು ನಾನ್ ಸಾಕ್ತೀನಿ ನಿಮ್ಮ ಮಡದಿಯಾಗಿ. ದಯವಿಟ್ಟು ನನ್ನ ಕೈ ಬಿಡ್ಬೇಡಿ.
ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣ ಸ್ವೀಕಾರ ಮಾಡೇ ಬಿಡ್ಲಾ ತಾಯಿ ದುರ್ಗಾ ಮಾತೆ. ಈ ವಿಷಯ ನನ್ನ ಅಣ್ಣನಿಗೆ ಹೇಳ್ದು ಹೇಗೆ ಹೇಳ್ದಮ್ಮ? ಇದೊಳ್ಳೆ ಕವಿರತ್ನ ಕಾಳಿದಾಸನ ಕತೆ ಆಯ್ತಲ್ಲಮ್ಮ ಅಣ್ಣಂದು, ಕವಿರತ್ನ ಕಾಳಿದಾಸ ಕತೆ ಆಯ್ತು.
ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿ ರತ್ನನನ್ನಾಗಿ ಮಾಡಿದ್ಲು. ಇವತ್ತು ನಿಮ್ಮ ಹೆಂಡತಿಯಾದ ನಾನು ಈ ನಾಡಿಗೆ ರಾಜನಾಗಿ ಮಾಡ್ತೀನಿ. ಇದಕ್ಕೆ
ಓ, ಈ ಮಾತು ಸತ್ಯ, ಇದ್ರು ನಾನು ನಂಬಲೆ.
ನನ್ನ ಆನೆ ನಿಮ್ಮ ಆನೆ, ಈ ಮಾತು ಸತ್ಯ. ಈಗಲಾದ್ರೂ ಒಪ್ಕೊಳ್ತೀರಾ?
ಮನೆಯಲ್ಲಿ ಮಾತ್ರ ನನ್ನ ಅಣ್ಣನ ಕೇಳಿ ಆಗೋದಮ್ಮ.
ಆಗ್ಲಿ, ನಿಮ್ಮ ಒಪ್ಪಿಗೆ ನನ್ನ ಒಪ್ಪಿಗೆ. ಈಗಲಾದ್ರೂ ನನ್ನೊಂದಿಗೆ ಹಾಡಿ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಒಡಲಲು ಬೆರೆಯುವ ಸಂಭ್ರಮ, ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಹೇಳಿದೆ, ದಿನವು ಚೈತ್ರ ಮೇಳ ಅಂದು ನನ್ನ ಬಾಳಲೆ, ಗಗನದಾನಿ ಭುವನದಾನಿ ಬಿಡಿಸಲಾರ ಬಲವಲ್ಲ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಕಾವೇರಿ ಒಡಲಲು ಬೆರೆಯುವ ಸಂಗಮ, ಹಸಿರು ಗಿರಿಗಳೆಲ್ಲ ಒಲವ ಗೀತೆ ಹೇಳಿದೆ, ದಿನವು ಚೈತ್ರ ಮೇಳ ಅಂದು ನನ್ನ ಬಾಳಲೆ, ಗಗನದಾನಿ ಭುವನದಾನಿ ಬಿಡಿಸಲಾರ ಬಲವಲ್ಲ ಈ ಪ್ರೇಮ.
ಅಂತರಂಗವೇ ಮೂಕವಾಗಿದೆ, ನಿನ್ನ ಪ್ರೀತಿಯ ಕಾಣದಾಗಿದೆ. ಒಲವೇ ನನ್ನ ಒಡಲ ನುಂಗಿ ನಗುವ ಹೇಗಿದೆ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಒಡಲನ್ನು ಬೆರೆಯುವ ಸಂಗಮ. ದೇಹ ದೂರವಾದರೆ ನೋವೆಯ ದಿನ, ನೀನು ಇಲ್ಲವಾದರೆ ಕಾವೇರಿಯ ದಿನ. ನೀನು ಹೋಗಿ ಸುಮ್ಮನಾಗದೆ, ಮೌನವಾದ ನಿನ್ನನ್ನು ನೋಡಲಾರದೆ. ನೆನಪುಗಳೇ ನಗುಗಳಿಸು, ಈ ಒಲವ ಕತೆ ಬೆರೆಸು, ಮಧುರ ನನ್ನ ಸುಖದಾದ ಮರಳಿ ಹಾಡು ನಾನೆನ್ನು. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಒಡಲನ್ನು ಬೆರೆಯುವ ಸಂಗಮ.
ಲಕ್ಷ್ಮಿ, ಲಕ್ಷ್ಮಿ, ಬಾರಮ್ಮ, ಮನೆ ಕಡೆ ಹೋಗಿ ಬಿಟ್ಟು ಬರ್ತೇನೆ.